ಇಂಡಿ ಪ್ರತ್ಯೇಕ ಜಿಲ್ಲಾ ರಚನೆ ಘೋಷಣೆ ಹಾಗೂ ಸಂವಿಧಾನದ ವಿಧಿ 371(ಜೆ)ಗೆ ಸೇರ್ಪಡೆಗೆ ಆಗ್ರಹಿಸಿ ಇಂಡಿ ನಗರದಲ್ಲಿ ಪ್ರತಿಭಟನೆ ಕಾವು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಬೆಳಗ್ಗೆ 10 ಗಂಟೆಗೆ ಇಂಡಿ ನಗರದ ಅಂಜುಮಾನ್ ಇಸ್ಲಾಂ ಕಮಿಟಿ ವತಿಯಿಂದ ಹಾಗೂ ಇಂಡಿ ಸಾಹಿತ್ಯ ಮತ್ತು ಸಂಸ್ಕೃತಿ ವೇದಿಕೆ ವತಿಯಿಂದ, ಇಂಡಿ ತಾಲೂಕು ಕಾಂಗ್ರೆಸ್ ಮಹಿಳಾ ಘಟಕದ ವತಿಯಿಂದ ಹಾಗೂ ವಿವಿಧ ಸಂಘಟನೆಗಳಿಂದ ನೂರಾರು ಜನರು ಇಂಡಿ ನಗರದ ಮಿನಿ ವಿಧಾನಸೌಧದ ಮುಂದೆ ಕೆಲ ಹೊತ್ತು ಪ್ರತಿಭಟನೆ ಮಾಡಿ ಆಗಲೇಬೇಕು, ಆಗಲೇಬೇಕು, ಇಂಡಿ ಜಿಲ್ಲೆ ಆಗಲೇಬೇಕು ಅಂತ ಘೋಷಣೆ ಕೂಗ್ತಾ ಇಂಡಿ ಉಪವಿಭಾಗಾಧಿಕಾರಿ ಅಬೀದ್ ಗದ್ಯಾಳ ಅವರಿಗೆ ಮನವಿ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಡಾಕ್ಟರ್ ಕಾಂತು ಇಂಡಿ, ಜಿಜಿ ಬಿರಾದಾರ, ರಾಜು ಕುಲಕರ್ಣಿ, ಎಂಪಿ ಬಿರಾದಾರ, ಅಂಬಣ್ಣ ಸುಡಗಾರ, ಬಸಯ್ಯ ಹಿರೇಮಠ, ರಾಜೇಶ್ವರಿ ಕ್ಷತ್ರಿ, ಶಶಿಕಲಾ ಬೆಟಗೇರಿ ಹಾಗೂ ಇಂಡಿ ತಾಲೂಕು ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷರಾದ ನಿರ್ಮಲಾ ತಳಕೇರಿ ಮಾತನಾಡಿ, ಇಂಡಿ ತೀವ್ರ ಹಿಂದುಳಿದ ಪ್ರದೇಶವಾಗಿದೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಪ್ರಗತಿ ಹೊಂದಲು ಆಡಳಿತಾತ್ಮಕ ದೃಷ್ಟಿಯಿಂದ ಇಂಡಿ ಪ್ರತ್ಯೇಕ ಜಿಲ್ಲೆ ಆಗಬೇಕು ಅಂತ ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ಇಂಡಿ ಹಾಗೂ ಕಾಂಗ್ರೆಸ್ ತಾಲೂಕು ಘಟಕದ ಅಧ್ಯಕ್ಷರಾದ ಜಾವೀದ್ ಮೋಮಿನ್, ಶೈಲಜಾ ಜಾಧವ್, ಅಂಬವ್ವ ಚನಗೊಂಡ, ಫಿರುದುಶ್ ಸೊನ್ನೆವಾಲ್, ಮಾಲನಬಿ ಚೌಧರಿ, ಭಾರತಿ ಕಟ್ಟಿಮನಿ, ವಿಮಲಾಬಾಯಿ ಪವಾರ್, ಗಂಗಾಬಾಯಿ ದೇಸಾಯಿ, ಲಕ್ಷ್ಮೀ ನಾಯ್ಕೋಡಿ, ಪವಿತ್ರ ಶಿವಶರಣ ಹಾಗೂ ಡಾಕ್ಟರ್ ಕಾಂತು ಇಂಡಿ, ಶ್ರೀಕಾಂತ್ ಕೊಡಗಿನೂರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಚಿನ ಇಂಡಿ, NKS TV4, Vijayapura.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಆಗಮಿಸಿದಂತ ಎಲ್ಲ ನನ್ನ ಆತ್ಮೀಯ ಯುವಕ ಮಿತ್ರರೇ, ಸಂಘ ಸಂಸ್ಥೆಯ ಅಧ್ಯಕ್ಷರೇ, ಮಹಿಳಾ ಘಟಕದ ಅಧ್ಯಕ್ಷರೇ, ಎಲ್ಲ ಮಾಧ್ಯಮದ ಸ್ನೇಹಿತರೇ, ಈ ಕಾರ್ಯಕ್ರಮದಲ್ಲಿ
ಇಂಡಿ ನಗರದ ನಾಯಕರು, ಹಿರಿಯರು ಮತ್ತು ಯುವಕರು, ಪತ್ರಿಕಾ ಮಾಧ್ಯಮದವರು, ಹಳ್ಳಿಯಿಂದ ಬಂದಿರುವಂತ ಎಲ್ಲ ಒಬ್ಬೊಬ್ಬರು ಸಣ್ಣ ಮಕ್ಕಳು ಕೂಡ ಹಿಡ್ಕೊಂಡು, ಮತ್ತೆ ಇಂಡಿಯಿಂದ ಮಹಿಳೆಯರು ಮನೆ ಮನೆಗೂ ಮಹಿಳೆಯರು ಇವತ್ತು ಹೊರಗೆ ಬಂದು ಹೋರಾಟ ಮಾಡ್ತಾ ಇದ್ದೀವಿ. ಇದೆಲ್ಲ ನಮ್ಮ ಕೂಗು ಅಲ್ಲಿ ಬೆಂಗಳೂರಲ್ಲಿ ಸಿದ್ದರಾಮಯ್ಯವರಿಗೆ ಕೇಳಿಸ್ತಾ ಇದೆ. ಇದು ಕೂಗು ಅದು ಎಸ್ ಸಿ ಸಾಹೇಬ್ರ ಮುಖಾಂತರ ಅದು ಮುಟ್ಬೇಕಂತ ಕೇಳ್ಕೊತಾ ಇದ್ದೀವಿ. ಇದು 2028 ಅನ್ನಟ್ಟಿಗೆ ನಮ್ಮ ಶಾಸಕರಿಗೆ ಕಂಡು ಕನಸುದಲ್ಲ, ಅದು ನನಸಾಗ್ಬೇಕಂತೇಳಿ ನಾವು ಈ ಇಂಡಿ ಎಲ್ಲ ನಾಯಕರು, ಮಹಿಳೆಯರು ವತಿಯಿಂದ ನಾನು ಇದರಲ್ಲಿ ಕೇಳ್ಕೊತಾ ಇದ್ದೇನೆ. ಇಷ್ಟು ಮಾತನಾಡಿ ನನ್ನ ಎರಡು ಮಾತುಗಳನ್ನು.